ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಒಂದು ಸಮೀಕ್ಷಾ ಕಾರ್ಯ ನಡೀತಾ ಇರ್ತಕ್ಕಂಥದ್ದು. ಅದು ಯಾವುದಪ್ಪ ಅಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಅಡಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಒಂದು ಸಮೀಕ್ಷಾ ಕಾರ್ಯ ಪ್ರಾರಂಭವಾಗ್ತಾ ಇದೆ ಸ್ನೇಹಿತರೆ. ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಮಾಡಲೇಬೇಕಾದಂಥ ಕೆಲಸಗಳ ಮಾಹಿತಿ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನು ನಡೀತಾ ಇದೆ, ಇದರ ಉದ್ದೇಶ ಏನು ಅನ್ನೋದು ಈಗ ಆಲ್ರೆಡಿ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಸ್ನೇಹಿತರೆ. ರಾಜ್ಯದ ಎಲ್ಲ ವರ್ಗಗಳ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸ್ಥಿತಿಗಳ ಕುರಿತು ಸಮೀಕ್ಷೆಯನ್ನು ಈ ಒಂದು ಸಮೀಕ್ಷೆ ಮುಖಾಂತರವಾಗಿ ಸಮಗ್ರವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಸ್ನೇಹಿತರೆ. ಸಮೀಕ್ಷೆಯಲ್ಲಿ ಅನುಸರಿಸಿದ ವಿವಿಧ ಮಾನದಂಡಗಳ ಆಧಾರದ ಮೇಲೆ ಸಂಗ್ರಹಿಸಿರ್ತಕ್ಕಂಥ ಅಂಕಿಅಂಶಗಳ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳನ್ನು ಗುರುತಿಸ್ತಿರ್ತಕ್ಕಂಥ ಒಂದು ಕೆಲಸ ಮತ್ತು ಅವುಗಳ ಅಭಿವೃದ್ಧಿಗಾಗಿ ಕಾರ್ಯಕ್ರಮಗಳನ್ನು ಒಂದು ಆಯೋಜನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಸಮೀಕ್ಷೆ ಕಾರ್ಯ ನಡೀತಾ ಇರ್ತಕ್ಕಂಥ ತಯಾರಿಕೆ ಮತ್ತು ಬ್ಲಾಕ್ಗಳನ್ನು ಗುರುತಿಸ್ತಕ್ಕಂಥದ್ದು ಹೇಗೆ ಅಂತ ನೋಡೋದಾದ್ರೆ, ಇಂಧನ ಇಲಾಖೆಯ ಮೀಟರ್ ರೀಡರ್ಗಳು ಏನಿದ್ದಾರೆ ಪ್ರತಿ ಮನೆಗೂ ಸಹಿತ ಅವರು UHID ನಂಬರನ್ನು ಸಹಿತ ನಿಗದಿಪಡಿಸಿ ಸ್ಟಿಕ್ಕರನ್ನು ಅಳವಡಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಈಗ ಆಲ್ರೆಡಿ ಮುಗಿಸಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆಯೇ ಅವರು ಹಾಗಾದರೆ UHID number ಅಂದರೆ ಏನು ಅಂತ ನೀವು ನೋಡೋದಾದರೆ, Unique household identity card identity number ಅಂತ ಹೇಳ್ತಾರೆ. ಅದು ಸಹ ಅದನ್ನು ಜಿಯೋ ಟ್ಯಾಗ್ ಸಹಿತ ಅದನ್ನು ಟ್ಯಾಗ್ ಮಾಡಲಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಮತ್ತು ಜೊತೆಗೆ ಮನೆ ಪಟ್ಟಿಗಳ ಸಿದ್ಧತೆಯಿಂದ EDCS ಮೂಲಕ ಬ್ಲಾಕ್ಗಳನ್ನು ಮತ್ತು 18/9/2025ರೊಳಗೆ ಗುರುತಿಸ್ತಕ್ಕಂಥದ್ದು ಮತ್ತು ಅವುಗಳನ್ನು ಸಮೀಕ್ಷೆಗಾಗಿ ಅಸೈನ್ ಮಾಡ್ತಕ್ಕಂಥ ಕೆಲಸ ಸಹ ಈಗ ಭರದಿಂದ ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಸಮೀಕ್ಷೆ ಬಗ್ಗೆ ಪ್ರಚಾರವನ್ನು ಸಹ ಮಾಡಲಿಕ್ಕಾಗಿ ಮತ್ತು NSS ವಿದ್ಯಾರ್ಥಿಗಳ ಮೂಲಕ ಪ್ರತಿ ಮನೆ ಮನೆಗೂ ಸಹಿತ ಒಂದು ವ್ಯಾಪಕವಾಗಿರ್ತಕ್ಕಂಥ ಪ್ರಚಾರ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇರ್ತಕ್ಕಂಥದ್ದು ಮತ್ತು ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳ ಮೂಲಕ ವ್ಯಾಪಕವಾಗಿ ಪ್ರಚಾರ ಮಾಡಲಾಗ್ತಾ ಇದೆ ಸ್ನೇಹಿತರೆ. ಮತ್ತು ಪತ್ರಿಕಾಗೋಷ್ಠಿಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಜಿಲ್ಲಾಧಿಕಾರಿಗಳ ಹಂತದಲ್ಲೂ ಸಹಿತ ಅನೇಕ ಒಂದು ವ್ಯಾಪಕ ಪ್ರಚಾರ ಮಾಡ್ತಕ್ಕಂಥ ಕಾರ್ಯಗಳು ಸಹ ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಮತ್ತು ಅಲೆಮಾರಿ, ಅರೆ ಅಲೆಮಾರಿ ವಾಸಸ್ಥಳ ಮತ್ತು ಕೊಳಚೆ ಪ್ರದೇಶಗಳಲ್ಲಿ ಪ್ರತಿ ಕುಟುಂಬವನ್ನು ಸಮೀಕ್ಷೆ ಮಾಡ್ತಕ್ಕಂಥದ್ದು ಬಗ್ಗೆ ಕಡ್ಡಾಯಗೊಳಿಸ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಯಾವುದೇ ಮನೆ ಬಿಟ್ಟು ಹೋಗದಂತೆ ಒಂದು ಕಾರ್ಯಕ್ರಮ, ಮನೆಗಳು ಬಿಟ್ಟು ಹೋಗದಂತೆ ಸಮೀಕ್ಷೆಯನ್ನು ಮಾಡ್ತಕ್ಕಂಥದ್ದು. ಪ್ರತಿ ಮನೆಗೂ ಸಹಿತ UHID number ಈಗ ಆಲ್ರೆಡಿ ನೀಡ್ತಕ್ಕಂಥದ್ದು ಮತ್ತು ಅದನ್ನು ಖಚಿತಪಡಿಸಿಕೊಳ್ತಕ್ಕಂಥ ಕೆಲಸವನ್ನು VA ಮತ್ತು PDOಗಳು ಮತ್ತು ಕಸ ಸಂಗ್ರಹಣೆಗಾರರು, ನೀರು ಸರಬರಾಜುದಾರರು, ಗ್ರಾಮ ಸಹಾಯಕರು ಇವರು ಅದನ್ನು ಪರಿಶೀಲನೆ ಮಾಡಿ ಅದರ ಅಕಸ್ಮಾತ್ ಯಾವುದಾದ್ರೂ ಮನೆಗೆ UHID ನಂಬರನ್ನು ಅಂಟಿಸಿಲ್ಲ ಅನ್ನೋದಾದರೆ ಮೇಲಾಧಿಕಾರಿಗಳ ಹಂತದಲ್ಲಿ ತಹಶೀಲ್ದಾರ್ ಅವರು ಮತ್ತು ಆಯುಕ್ತರವರ ಆ ಒಂದು ಗಮನಕ್ಕೆ ತರ್ತಕ್ಕಂಥದ್ದು. ಮತ್ತು ಜೊತೆಗೆ ಸಮೀಕ್ಷೆ ಕಾರ್ಯ ಸಮಯದಲ್ಲಿ ಏನೇನು ಕರ್ತವ್ಯಗಳನ್ನು ನಿರ್ವಹಿಸಬೇಕು ಅಂತ ನಾವು ನೋಡೋದಾದರೆ, ಯಾವುದೇ ಮನೆಗಳು ಬಿಟ್ಟು ಹೋಗದಂತೆ ಮತ್ತು ಅದನ್ನು ಸಹಿತ UHID number ಹಾಕಿದಾರೋ ಇಲ್ವೋ ಅನ್ನೋದನ್ನು ಎಸ್ಕಾಂ ಅಧಿಕಾರಿಗಳು ಏನು ಅವರು ಸಿದ್ಧಪಡಿಸಿರ್ತಕ್ಕಂಥದ್ದು ಮತ್ತು ಪ್ರತಿ ಮನೆಗೂ ಸಹಿತ ಭೇಟಿ ನೀಡ್ತಕ್ಕಂಥದ್ದನ್ನು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಯಾವ ದಿನಾಂಕದಂದು ಯಾವ ದಿನಾಂಕಗಳಿಗೆ ನೀವು ಮನೆಗಳಿಗೆ ಸಮೀಕ್ಷೆಯನ್ನು ಕೈಗೊಳ್ತೀರಿ ಅನ್ನೋದ್ರ ಬಗ್ಗೆ ನೀವು ಪೂರ್ವ ಮುಂಚಿತವಾಗಿ ಗ್ರಾಮಸ್ಥರಿಗೆ ತಿಳಿಸ್ತಕ್ಕಂಥದ್ದು. ಆ ವಾರ್ಡ್ ಹಂತದಲ್ಲಿ PDO, bill collector, anganwadi ಕಾರ್ಯಕರ್ತರು ಇವರಿಗೆ ಅವರ ನೆರವನ್ನು ಸಹ ನೀವು ಪಡ್ಕೊಳ್ಬಹುದು ಸ್ನೇಹಿತರೆ.
ಮತ್ತು ಸಮೀಕ್ಷೆಯಲ್ಲಿ ಯಾವುದೇ ಮನೆಯನ್ನು ಬಿಟ್ಟು ಹೋಗದಂತೆ ನೀವು ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಸಮೀಕ್ಷೆ ನಡೀತಕ್ಕಂಥ ಸಂದರ್ಭದಲ್ಲಿ ಸಮೀಕ್ಷೆ ಬ್ಲಾಕಿನ ಅಧಿಕೃತ ಭಾಗವಾಗಿರ್ತಕ್ಕಂಥ ಯಾವುದೇ ಮನೆಯನ್ನು ಬಿಡಬೇಡಿ. ಮತ್ತು ತಾತ್ಕಾಲಿಕವಾಗಿ ಆ ಒಂದು ಸಂದರ್ಭದಲ್ಲಿ ಮನೆ ಲಭ್ಯವಿಲ್ಲದಿದ್ದಲ್ಲಿ, ಆ ಮನೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗಳು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೊಂದು ಸಾರಿ ಮಗದೊಂದು ಸಾರಿ ಭೇಟಿ ನೀಡಿ ಮಾಹಿತಿಯನ್ನು ಕ್ರೋಢೀಕರಣವನ್ನು ಮಾಡಬೇಕು. ಹಲವಾರು ಸಾರಿ ಭೇಟಿ ನೀಡಿದಾಗಲೂ ಅವ್ರು ಇಲ್ಲ ಅಂತ ಅನ್ನೋದಾದರೆ ನಿಮ್ಮ ಮೇಲ್ವಿಚಾರಕರ ಗಮನಕ್ಕೆ ತರಬೇಕು. ಮೇಲ್ವಿಚಾರಕರು ಮತ್ತೆ ಭೇಟಿ ನೀಡಬೇಕು. ಅವರು ಸಹ ಇಲ್ಲ ಅನ್ನೋದಾದರೆ ಅದರ ಪರಿಶೀಲನೆ ಮಾಡಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ನೀವು ಯಾವುದೇ ಕುಟುಂಬವನ್ನು ಭೇಟಿ ಮಾಡಿದಾಗ ಪ್ರಶ್ನಾವಳಿಯನ್ನು ತುಂಬುವಂಥ ಸಂದರ್ಭದಲ್ಲಿ ಆತುರವನ್ನು ಪಡಬಾರದು, ಹಸನ್ಮುಖಿಯಾಗಿರಬೇಕು. ಮತ್ತು ನಿಮ್ಮ ಭೇಟಿಯ ಒಂದು ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗುರುತಿನ ಚೀಟಿಯನ್ನು ತೋರಿಸಬೇಕಾಗತ್ತೆ. ಸ್ನೇಹಮಯವಾಗಿ ಮತ್ತು ಸೌಜನ್ಯಪೂರ್ವಕವಾಗಿ ಒಂದು ಮಾಹಿತಿಯನ್ನು, ಸಮೀಕ್ಷೆ ಬೇಕಾದಂಥ ಮಾಹಿತಿಯನ್ನು ಪಡ್ಕೊಳ್ಬೇಕು. ಕುಟುಂಬಕ್ಕೆ ಸೇರಿದಂತಹ ವ್ಯಕ್ತಿಗಳಿಂದ ಮಾತ್ರ ಮಾಹಿತಿಯನ್ನು ಪಡ್ಕೊಳ್ಬೇಕು. ಅನ್ಯಥಾ ಯಾವುದೇ ಸಂಘ ಸಂಸ್ಥೆಗಳ ಮೂಲಕ ಮತ್ತು ಯಾವುದೇ ಬೇರೆ ಅನ್ಯ ವ್ಯಕ್ತಿಗಳ ಮೂಲಕ ಮಾಹಿತಿಯನ್ನು ಸಮೀಕ್ಷೆ ಮಾಡುವಂತಿಲ್ಲ. ಮತ್ತು ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಸಮೀಕ್ಷೆಯನ್ನು ನಡೆಸಬೇಕಾದಂಥ ಕಾರ್ಯಕ್ರಮ ಇರುತ್ತೆ. ಮತ್ತು ಅಂಡರ್ ಏಜ್ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂಥ ಮಕ್ಕಳಿಂದ ಯಾವುದೇ ಮಾಹಿತಿಯನ್ನು, ಮಕ್ಕಳಿಂದ ಮಾಹಿತಿಯನ್ನು ಪಡ್ಕೊಳ್ಬಾರ್ದು. ಮಾಹಿತಿದಾರ ಪುರುಷ ಅಥವಾ ಮಹಿಳೆಗೆ ಸಾಮಾನ್ಯವಾಗಿ ತಿಳುವಳಿಕೆ ಇರಬೇಕು. ಕುಟುಂಬದ ಬಗ್ಗೆ ಮಾಹಿತಿ ನೀಡಲು ಸಮರ್ಥರಾಗಿದ್ದಂಥ ವ್ಯಕ್ತಿಗಳಿಂದ ತಗೊಳ್ಬೇಕು. ಅಪ್ರಾಪ್ತ ವಯಸ್ಸಿನ ಮಕ್ಕಳಿಂದ ಯಾವುದೇ ಮಾಹಿತಿಯನ್ನು ಪಡೆಯಬಾರದು. ಸಮೀಕ್ಷೆ ವೇಳೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ವಾಗ್ವಾದ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಪ್ರಶ್ನೆಗಳನ್ನು ಕೇಳಿ ಪ್ರಶ್ನೆಗಳ ಮಾಹಿತಿಯನ್ನು ಸಂಗ್ರಹಣೆ ಮಾಡಬೇಕು. ನಿಮಗೆ ಮಾಹಿತಿಯನ್ನು ನೀಡುವವರು ಮಹಿಳೆಯರಾಗಿದ್ದಲ್ಲಿ ಹೆಚ್ಚು ಗೌರವಪೂರ್ವಕವಾಗಿ ವರ್ತನೆಯನ್ನು ಮಾಡಬೇಕಾಗುತ್ತೆ. ಕುಟುಂಬದ ಸದಸ್ಯರ ಮಾಹಿತಿಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ತಾಳ್ಮೆಯಿಂದ ವರ್ತಿಸಿ ಅಂತೇಳಿ ಮತ್ತೊಂದು ಸಾರಿ ಹೇಳ್ತಾ, ಸದಸ್ಯರು ನೀಡುವ ಮಾಹಿತಿಯನ್ನು ಅನುಬಂಧ 1ರಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು. ಕುಟುಂಬಕ್ಕೆ ಸಂಬಂಧಿಸಿದಂಥ ಎರಡು ಭಾಗಗಳಲ್ಲಿ ಮಾಹಿತಿಯನ್ನು ಸಂಗ್ರಹಣೆ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಕಾಲಂ ಸಂಖ್ಯೆ 1ರಿಂದ 40 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಕುಟುಂಬದ ಪ್ರತಿ ಸದಸ್ಯರಿಗೆ ಮಾಹಿತಿಯನ್ನು ತುಂಬಬೇಕು. ಹಾಗಾದರೆ 40ರಿಂದ 60ರವರೆಗೆ ಯಾರಿಗೆ ಅಂತ ನಾವು ನೋಡೋದಾದ್ರೆ, ಪ್ರಶ್ನೆ ಸಂಖ್ಯೆ 40ರಿಂದ 60 ಯಾರಿಗೆ ಅಂತಂದರೆ ಇಡೀ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅದು ಮಾಹಿತಿ ಇರುತ್ತೆ. 1ರಿಂದ 40 ಪ್ರತಿ ವ್ಯಕ್ತಿಗೂ ಸಹಿತ ಇರುತ್ತೆ. 40ರಿಂದ 60 ಪ್ರಶ್ನೆ ಇಡೀ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರ್ತವೆ. ಅನುಸೂಚಿತೆಯಲ್ಲಿ ಎಲ್ಲ 60 ಕಾಲಂಗಳಿಗೂ ಸಹಿತ ಅಂಶಗಳಿಗೂ ಸಮೀಕ್ಷೆದಾರರು ಮಾಹಿತಿಯನ್ನು ಪಡಿಬೇಕಾಗಿರ್ತಕ್ಕಂಥದ್ದು ಕಡ್ಡಾಯ. ಇದರಲ್ಲಿ ಕಾಲಂ ಸಂಖ್ಯೆ 10ರಿಂದ 11ರ ಬಗ್ಗೆ ಮಾಹಿತಿ ನೀಡಿದಲ್ಲಿ ನಮೂದನ್ನು ಮಾಡಬೇಕಾಗತ್ತೆ. ಮತ್ತು ಕುಟುಂಬದ ಜವಾಬ್ದಾರಿಯುತ ಸದಸ್ಯರಿಂದ ವಿಚಾರಣೆಯ ಮೂಲಕ ಕುಟುಂಬದ ಮಾಹಿತಿಯನ್ನು ಪಡ್ಕೊಳ್ಬೇಕು. ಅಗತ್ಯವಾದ ಮಾಹಿತಿಯನ್ನು ಸ್ಪಷ್ಟವಾಗಿ ಹೇಳಬಲ್ಲ ಕುಟುಂಬದ ಸದಸ್ಯರಿಂದ ಮಾತ್ರ ಮಾಹಿತಿಯನ್ನು ಪಡ್ಕೊಳ್ಬೇಕು. ಹಾಗಾದರೆ ಮೇಲ್ವಿಚಾರಕರ ಕರ್ತವ್ಯ ಏನು ಅಂತ ನಾವು ನೋಡೋದಾದರೆ, ಸಮೀಕ್ಷೆಗೆ ಪ್ರತಿ 10 ಸಮೀಕ್ಷೆ ಬ್ಲಾಕ್ಗಳಿಗೆ ಓರ್ವ ಮೇಲ್ವಿಚಾರಕರನ್ನು ನೇಮಕ ಮಾಡಲಾಗ್ತಾ ಇದೆ ಸ್ನೇಹಿತರೆ. ಇವರು ಸಮೀಕ್ಷೆದಾರರ ಕಾರ್ಯವನ್ನು ಸಮೀಕ್ಷೆ ಪ್ರಾರಂಭದಿಂದ ಹಿಡಿದು ಸಮೀಕ್ಷೆ ಪೂರ್ಣಗೊಳ್ಳುವವರೆಗೂ ಸಹಿತ ನಿರಂತರವಾಗಿ ನಿಕಟವಾಗಿ ಅವರ ಸಮೀಕ್ಷೆ ಕಾರ್ಯವನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ ಮತ್ತು ಮೇಲುಸ್ತುವಾರಿಯನ್ನು ಮಾಡಬೇಕಾಗತ್ತೆ. ಸಮೀಕ್ಷೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅನುಮಾನ ಏನಾದರೂ ಉದ್ಭವಿಸಿದರೆ ಸಂಬಂಧಿಸಿದ ಅಂಥ ಅಧಿಕಾರಿಗಳೊಂದಿಗೆ ಸಮಾಲೋಚನೆಯನ್ನು ಮಾಡಿ ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ. ಸಮೀಕ್ಷೆದಾರರು ಕುಟುಂಬದ ಅನುಸೂಚಿತದಲ್ಲಿ ಸಂಗ್ರಹಿಸಿದ ಮಾಹಿತಿಗಳಲ್ಲಿ 10%ರಷ್ಟು ಕುಟುಂಬಗಳಿಗೆ ಭೇಟಿ ನೀಡಿ ಭರ್ತಿ ಮಾಡಲಾದ ಮಾಹಿತಿಗಳು ಸರಿಯಾಗಿದಾವೋ ಇಲ್ವೋ ಎಂಬತಕ್ಕಂಥದ್ರ ಬಗ್ಗೆ ತಾವು ಖಾತ್ರಿಯನ್ನು ಮೇಲ್ವಿಚಾರಕರು ಖಾತ್ರಿಪಡಿಸಿಕೊಳ್ಬೇಕಾಗತ್ತೆ. ಕುಟುಂಬ ಅನುಸೂಚಿತೆಯಲ್ಲಿ ಸಮೀಕ್ಷೆದಾರರು ಸರಿಯಾದ ಕೋಡ್ ಸಂಖ್ಯೆಗಳನ್ನು ಬಳಸಿ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿದರಲ್ವೋ ಅನ್ನೋ ಅದನ್ನು ದೃಢೀಕರಣ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕುಟುಂಬಗಳು ಸಮೀಕ್ಷೆಯಿಂದ ತಪ್ಪಿ ಹೋಗದಂತೆ ನಿಗಾ ವಹಿಸಬೇಕಾಗತ್ತೆ. ಮನೆ ಖಾಲಿ ಎಂದು ಸಮೀಕ್ಷೆದಾರರು ತಿಳಿಸಿದಲ್ಲಿ ಮೇಲ್ವಿಚಾರಕರು ಭೇಟಿ ನೀಡಿ ಖಾಲಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಮೇಲಾಧಿಕಾರಿಗಳಿಗೆ ಮೇಲ್ವಿಚಾರಕರು ವರದಿಯನ್ನು ಮಾಡಬೇಕಾಗತ್ತೆ. ಸಮೀಕ್ಷೆಯಲ್ಲಿ ಉಪಯೋಗಿಸಿದ ಎಲ್ಲ ದಾಖಲೆಗಳನ್ನು ಸಮೀಕ್ಷೆದಾರರಿಂದ ಸಂಗ್ರಹಿಸಿ ಕಚೇರಿಗೆ ಕೊಡ್ತಕ್ಕಂಥದ್ದು. ಮತ್ತು ಸಮೀಕ್ಷೆದಾರರು ಮೇಲ್ವಿಚಾರಕರು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅಂತಂದರೆ ಯಾವುದೇ ತರಬೇತಿಗಳಿಗೆ ಅನಧಿಕೃತವಾಗಿ ಹಾಜರಾಗ್ತಕ್ಕಂಥದ್ದು ಮತ್ತು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಭಾವನೆಯನ್ನು ತೋರಬಾರ್ದು. ಈ ಸಮೀಕ್ಷೆ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಭಾವನೆಯನ್ನು ತೋರದೆ ಮತ್ತು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ, ಸಾಮಾಜಿಕವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ತಪ್ಪು ಮಾಹಿತಿಯನ್ನು ಹಂಚಿಕೊಳ್ತಕ್ಕಂಥ ಮಾಹಿತಿ ಬೇಡ. ಮತ್ತು ಪಾಸಿಟಿವ್ ಥಿಂಕಿಂಗ್ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬೇಕು. ಮತ್ತು ನೆಗೆಟಿವ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾವಾಗಿನ ನೆಗೆಟಿವ್ ಮಾಡಿದ್ರೆ ಅದು ಇನ್ನಷ್ಟು ನೆಗೆಟಿವ್ ಆಗುತ್ತೆ. ಹಾಗಾಗಿ ಪಾಸಿಟಿವ್ ಮಾಹಿತಿಯನ್ನು ಹಂಚ್ಕೊಳ್ಳಿ. ಸಾಮಗ್ರಿ ಪಟ್ಟಿಯನ್ನು ಸಹ ಕೊಡ್ತಾರೆ, ಅದನ್ನು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕೊನೆಗೆ ಸಮೀಕ್ಷಾದಾರರು ಪ್ರತಿ ಮನೆಗೆ ಸಮೀಕ್ಷೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಒಂದು ಮಾಹಿತಿ ಅದನ್ನು ಸರಿ ತಿಳ್ಕೊಳ್ಬೇಕಾಗತ್ತೆ. ಒಂದು ಸ್ವಯಂ ದೃಢೀಕರಣ ಪತ್ರವನ್ನು ಇಲಾಖೆ ವತಿಯಿಂದ ಒದಗಿಸಲಾಗುತ್ತೆ. ಆ ಒಂದು ಮಾಹಿತಿ ಕೊನೆಗೆ ಮಾಹಿತಿ ಎಲ್ಲ ಪಡ್ಕೊಂಡ್ಮೇಲೆ ಸಬ್ಮಿಟ್ ಮಾಡಿ ಆದಮೇಲೆ ಈ ಒಂದು ಮಾಹಿತಿಯನ್ನು ಆ ಒಂದು ಯಾರು ಮಾಹಿತಿ ಕೊಟ್ಟಿರ್ತಾರೋ ಅವರಿಂದ ಒಂದು ದೃಢೀಕರಣ ಪತ್ರಕ್ಕೆ ಸಹಿಯನ್ನು ಹಾಕಿಸ್ಕೊಳ್ಬೇಕು. ಮತ್ತು ಮಾಹಿತಿ ನೀಡಿದಂಥವರ ಮೊಬೈಲ್ ಸಂಖ್ಯೆಯನ್ನು ಸಹಿತ ಇಲ್ಲಿ ಬರ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಅವರು ಅದನ್ನು ಓದಿ ಸಹಿಯನ್ನು ಮಾಡಬೇಕಾಗತ್ತೆ. ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ಸರಿ ಇದೆ ಅಂತೇಳಿ ಅವರು ಸಹಿಯನ್ನು ಮಾಡಬೇಕಾಗತ್ತೆ. ಇಷ್ಟು ಮಾಹಿತಿಯನ್ನು ಪಡ್ಕೊಂಡ್ಮೇಲೆ ಸಮೀಕ್ಷೆದಾರರು ಆ ಮಾಹಿತಿ, ಆ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪೂರ್ಣಗೊಳಿಸ್ಬೋದು ಸ್ನೇಹಿತರೆ. ಹಾಗೆಯೇ ಏನೆಲ್ಲ ಪ್ರಶ್ನೆಗಳಿರ್ತವೆ, 1ರಿಂದ 60ರ ಪ್ರಶ್ನೆಗಳು ಏನಿರ್ತವೆ ಅನ್ನೋದ್ರ ಬಗ್ಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.